ಇನ್ನೇನು ಎಂಡಿಗೆ ಬಂದ್ಬಿಟ್ವಿ ಬಿಡಿ, ವಿಲೇಜ್ ರೋಡ್ಸು. ಹೈವೇಗೆ ಹೋಗ್ತೀವಿ ಇವಾಗ. ಹೈವೇಗೆ ಹೋಗಿದ ತಕ್ಷಣ ಕ್ಲಚ್ಲೆಸ್ ಅಪ್ ಶಿಫ್ಟಿಂಗು ಡೌನ್ ಶಿಫ್ಟಿಂಗು ಡೆಮಾನ್ಸ್ಟ್ರೇಟ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಟೆಕ್ನಿಕಲಿ ಸ್ವಲ್ಪ ಇರ್ಬೋದು, ಸ್ವಲ್ಪ ಟೆಕ್ನಿಕಲಿ ನಿಮಗೆ ಇರ್ಬೋದು ಅದು. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ಫಸ್ಟಿಂದ ನೋಡಿ ವಿಡಿಯೋನ. ಇಲ್ಲಿಂದ ನಾನು ನಿಮಗೆ ಕ್ಲಚ್ಲೆಸ್ ಹೆಂಗೆ ವರ್ಕ್ ಮಾಡೋದು ಅಂತ ತೋರಿಸ್ತೀನಿ. ಅಣ್ಣ ನಿಧಾನಕ್ಕೆ ಬರೋ ಮೂಡೇ ಇಲ್ಲ, ಆರಿಸ್ಕೊಂಡೆ ಬರ್ತಾನೆ. ಹಾಂ, so clutchless up shifting down shifting ಅಂದರೆ ಏನಿಲ್ಲ ರೀ. ಇವಾಗ ನೋಡಿ, ಕ್ಲಚ್ ಬಿಟ್ಟಿದ್ದೀನಿ, ಫಿಫ್ತ್ ಗೇರಲ್ಲಿ ಇದ್ದೀನಿ ನಾನು, ಸಿಕ್ಸ್ತ್ ಗೇರ್ಗೆ ಹಾಕ್ಕೊಂಡೆ ಅಷ್ಟೇ. This is clutchless up shifting. Clutchless down shifting ಅಂದರೆ ಏನಿಲ್ಲ. ನೋಡಿ ಇವಾಗ ಕೈ ಬಿಟ್ಟಿದ್ದೀನಿ, ಫಿಫ್ತಿಗೆ ಬಂದೆ, ಫಿಫ್ತಿಂದ ಇವಾಗ ನೋಡಿ ಫೋರ್ತಿಗೆ ಬಂದೆ, ಆ ಥರ. This is basic of clutchless up shifting and down shifting, ಹೆಂಗೆ ಏನಾಗುತ್ತೆ ಅಂತ. ಸೆಕೆಂಡ್ ಥಿಂಗ್, ಇದು ಹೆಂಗೆ ವರ್ಕ್ ಆಗುತ್ತೆ. ಸೊ ಫಸ್ಟು ಅಪ್ ಶಿಫ್ಟ್ ಕಲ್ತ್ಕೊಳ್ಳೋಣ. ರೆವ್ ಮ್ಯಾಚಿಂಗ್ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಫಸ್ಟ್ ಅಪ್ ಶಿಫ್ಟ್ ಹೇಳ್ತೀನಿ, ಹೆಂಗೆ ಮಾಡೋದು ಕ್ಲಚ್ಲೆಸ್ ಅಪ್ ಶಿಫ್ಟ್ ಅಂತ. ಇನ್ನು ದಾಟ್ಕೊಂಡ್ಬಿಡೋಣ ಈ ವಿಲೇಜ್ ಏರಿಯಾ, ಆಮೇಲೆ ಈಸಿ ಆಗುತ್ತೆ. ಜನರು ಹೆಂಗಂದ್ರೆ ಹಂಗೆ ಹೋಗ್ತಾ ಇರ್ತಾರೆ, ಸ್ವಲ್ಪ ಭಯ ಆಗುತ್ತೆ ಅಷ್ಟೇ. ಇನ್ನೇ ನೋಡಿ ಇವಾಗ this is fifth gear, this is sixth gear. So ಇದು ಹೆಂಗೆ ವರ್ಕ್ ಆಗುತ್ತಂದರೆ, it's nothing but skipping a spark. So ನಿಮ್ಮ ಇಂಜಿನಲ್ಲಿ ಸ್ಪಾರ್ಕ್ ಆಗುತ್ತಲ್ಲ, ಸ್ಪಾರ್ಕ್ ಆಗೋವಾಗ ನೀವು ಅಪ್ ಶಿಫ್ಟ್ ಮಾಡಬೇಕಂದ್ರೆ ಜಸ್ಟ್ ಸ್ವಲ್ಪ ಡಿಲೇ ಮಾಡಿ ಅಷ್ಟೇ RPMನ. ನೋಡಿ ಇವಾಗ ಫಿಫ್ತ್ ಗೇರಲ್ಲಿ ಇದ್ದೀನಿ, ಸಿಕ್ಸ್ತ್ ಗೇರ್ಗೆ ಹಾಕೋಬೇಕು ನಾನು. ಏನಿಲ್ಲ, ಹಿಂಗೆ ಹೋಗ್ತಿರ್ತೀರ ನೋಡಿ ಅಷ್ಟೇ. ಥ್ರಾಟಲ್ ಬಿಟ್ಬಿಟ್ಟು ಮತ್ತೆ ಬಿಡೋದಂದ್ರೆ ಹಿಂಗೆ ನಿಧಾನಕ್ಕೆ ಬಿಟ್ಟು ಹೆಂಗೆ ಎತ್ತದಲ್ಲ, ವಿತಿನ್ ಸೆಕೆಂಡ್ಸ್ ಹಾಕ್ಬಿಡ್ಬೇಕು. ನೀವು ಹಿಂಗೆ ಬಿಟ್ಟಿದ ತಕ್ಷಣ ನಿಮ್ಮ ಕಾಲು ಆ್ಯಂಕಲ್ ಏನಿದೆ ಅದು ಲಾಕ್ ಮಾಡಿಬಿಟ್ಟು ರೆಡಿಯಾಗಿರ್ಬೇಕು ನಿಮ್ಮ ಟೋ ಇಂದ ಅಪ್ ಶಿಫ್ಟ್ ಮಾಡೋಕ್ಕೆ. ಹಂಗೆ ಅಪ್ ಶಿಫ್ಟ್ ಮಾಡಿದ ತಕ್ಷಣ ಮತ್ತೆ ಹಂಗೆ ತೊಗೊಬಿಡ್ಬೇಕು ಆಕ್ಸಿಲೇಟ್ರು. ಇಲ್ಲ ಅಂದರೆ ಜರ್ಕ್ ಹಂಗೆ ಹಿಂಗೆ ಹೊಡಿಯಲ್ಲ, ಹೆವಿ ಜರ್ಕ್ ಹೊಡಿಯುತ್ತೆ, ಗೇರ್ ಬಾಕ್ಸ್ ಡಮಾರ್ ಆಗೋ ಚಾನ್ಸು ಇದೆ. ನೋಡಿಕೊಂಡು ನಿಧಾನಕ್ಕೆ ಕಲ್ತ್ಕೊಳ್ಳಿ, ಏನು ಅರ್ಜೆಂಟ್ ಇಲ್ಲ, ಆಯಿತಾ? ಸೊ ನೋಡ್ಕೊಂಡು ನಿಧಾನಕ್ಕೆ ಕಲ್ತ್ಕೊಳ್ಳಿ. ಇದು ಸ್ಪೀಡ್ ಬ್ರೇಕರ್ ಇದೆ, ತುಂಬ ಸತಿ ಮಕ್ಕರ್ ಹಾಕ್ಬಿಟ್ಟು ಆರಿಸ್ಬಿಟ್ಟಿದ್ದೀನಿ, ಯಾಕಂದರೆ ಇದು ನೆರಳಲ್ಲಿದೆ, ನಿಧಾನಕ್ಕೆ ಇಳಿಸ್ಬೇಕಿಲ್ಲಿ. ಸೊ ನೋಡಿ ಇವಾಗ ತೋರಿಸ್ತೀನಿ. Third gear 5000 RPM, fourth gear, ಮತ್ತೆ ಮಕ್ಕರ್ ಹಾಕ್ಬಾರ್ದು. ನೋಡಿ ಇವಾಗ ಸೆಕೆಂಡ್ ಗೇರಲ್ಲಿ ಇದ್ದೀನಿ, Third gear, fourth gear, fifth gear, ಹಂಗೆ ಪಟ್ ಪಟ್ ಅಂತ ಇರಬೇಕು. ನಿಮ್ಮ ಕ್ವಿಕ್ ನಿಮ್ಮ ಹ್ಯಾಂಡ್ಸಲ್ಲಿ ನೀವು ಎಷ್ಟು ಕ್ವಿಕ್ ಇರ್ತೀರೋ ಅಷ್ಟೇ ಸ್ಮೂತಾಗಿ ಶಿಫ್ಟ್ ಮಾಡ್ತೀರಾ ನೀವು, ಅಷ್ಟೇ ಸ್ಮೂತಾಗಿ ನಿಮ್ಮ ಬೈಕ್ ಕೂಡ ಟೇಕ್ ಆಫ್ ಆಗುತ್ತೆ. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಕಲಿಯೋದು. ಸೊ ಇದು ಬೆಸ್ಟ್ ಯಾವಾಗ ವರ್ಕ್ ಆಗುತ್ತೆ ಅಂದರೆ ಸ್ವಲ್ಪ RPM ಜಾಸ್ತಿ ಇಟ್ಕೊಳ್ಳಿ, 4000 5000 RPM ಮೇಲೆ ಇಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಅವಾಗಲೇ ಇಂಜಿನ್ RPM ಜಾಸ್ತಿ ಇರುತ್ತಲ್ಲ, ಸೊ ಪಿಸ್ಟನ್ನು ಜಾಸ್ತಿ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ, TDಸಿಂದ BDಸಿಗೆ ಹೋಗ್ತಾ ಇರುತ್ತೆ. ಸೊ ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ರೆವ್ಸು ಅಥವಾ ಎಕ್ಸ್ಟ್ರಾ ಆಪ್ಷನ್ ಸಿಗುತ್ತೆ ನಿಮಗೆ, ಏನು ಇಗ್ನಿಷನ್ ಸ್ಟಾಪ್ ಮಾಡೋಕ್ಕೆ. ಸೊ ನೀವಾಗ 10 ಸತಿ ಹಿಂಗೆ ಹೋಗಿ ಬರ್ತಾ ಇದ್ರೆ ಒಂದು ಸತಿ ಸ್ಟಾಪ್ ಮಾಡೋದು ಈಸಿ. ಲೋ RPM ಅಲ್ಲಿ 2-3 ಸತಿ ಹಿಂಗೆ ಹೋಗಿ ಬರ್ತಾ ಇದ್ರೆ ಅದರಲ್ಲಿ ಒಂದು ಸ್ಟಾಪ್ ಮಾಡ್ಬೇಕಂದ್ರೆ ತುಂಬ ಕಷ್ಟ. ಇಂಜಿನ್ ನಾಕ್ ಆಗ್ಬಿಟ್ಟು ನಿಂತೋಗ್ಬಿಡುತ್ತೆ, ಅಥವಾ ಕ್ರ್ಯಾಂಕ್ ಪುಲಿ ಅಥವಾ ಶಾಫ್ಟು ಏನೋ ಒಂದು ಬೆಂಡಾಗೋ ಚಾನ್ಸಸ್ ಇದೆ. ಸೊ ಅದಕ್ಕೆ ನೋಡಿಕೊಂಡು ನಿಧಾನಕ್ಕೆ ಆದಷ್ಟು ಸ್ವಲ್ಪ ಹೈ RPM ಅಲ್ಲಿ 4000 5000 RPM ಮೇಲೆ ಟ್ರೈ ಮಾಡಿ. This is for up shifting. Down shifting is pretty easy ನನ್ನ ಪ್ರಕಾರ. ಅಪ್ ಶಿಫ್ಟ್ಗಿಂತ ಡೌನ್ ಶಿಫ್ಟು ಸ್ವಲ್ಪ ಈಸಿ. ನೋಡಿ, ನಾನು ಸಿಕ್ಸ್ತ್ ಗೇರಲ್ಲಿದ್ದೀನಿ. ಸಿಕ್ಸ್ತ್ ಗೇರಲ್ಲಿ ಇದೆಯಾ, ಥ್ರಾಟಲ್ ಬಿಟ್ಟಿರ್ತೀರ ಅನ್ಕೊಳ್ಳಿ, ಅಥವಾ ಥ್ರಾಟಲ್ ಹಿಡ್ಕೊಂಡೇ ಇರ್ತೀರ ಅನ್ಕೊಳ್ಳಿ, ಪರವಾಗಿಲ್ಲ. ಡೌನ್ ಶಿಫ್ಟ್ ಮಾಡ್ಬೇಕಂದ್ರೆ ಏನಿಲ್ಲ, ನೀವು ಶಿಫ್ಟ್ ಮಾಡಿಬಿಟ್ಟು ಆಮೇಲೆ ಥ್ರಾಟಲ್ ಕೂಡ ಅದೇ ಥರ ತಕ್ಕಂತೆ ರೆವ್ ಮ್ಯಾಚ್ ಮಾಡಬೇಕು. ಇವಾಗ 80 ಸ್ಪೀಡು ಸಿಕ್ಸ್ತ್ ಗೇರಲ್ಲಿ 5000 RPM ಅಲ್ಲಿ ಹೋಗ್ತಾ ಇದೆ. ನಿಮ್ಗೆ ಐಡಿಯಾ ಇರಬೇಕು, ನಾನು 80 ಸ್ಪೀಡು ಫಿಫ್ತ್ ಗೇರಲ್ಲಿ ಹೋದರೆ ಯಾವ RPM ಅಲ್ಲಿ ಇರುತ್ತೆ. So it will be around 6000 RPM or 6500 RPM, anything depending on your bike. So 65,000 RPM, 6500 RPM ಅಂದರೆ ನೀವು 60% ಥ್ರಾಟಲ್ ರೆವ್ ಮಾಡಬೇಕು. ಹಿಂಗೆ ಇರ್ತೀರಾ ನೋಡಿ ನೋಡಿ, 60% ರೆವ್ ಮಾಡಬೇಕು. ಅವಾಗ it will sync. ಆ ಕ್ಲಚ್ಚಿಗೂ ಆ ಗೇರ್ಸ್ಗೂ ಎಲ್ಲದಕ್ಕೂ ಸಿಂಕ್ ಆಗ್ಬಿಟ್ಟು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲವಾ ರಿಯರ್ ವೀಲ್ ಲಾಕು ಸ್ಕಿಡ್ಡು ಬಿದ್ಕೊಂಡು ಮುಂದೆ ಮುಸುಡಿ ಹಿಂದ್ಗಡೆ ಮುಸುಡಿ ಎಲ್ಲ ಮುರಿದೋಗ್ಬಿಡ್ತೀರಿ. ಇದಂತೂ 100%. ಸೊ ನೋಡಿಕೊಂಡು, ನಾನು ಇದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿಲ್ಲ, ನಾನು ಇದು ಕರೆಕ್ಟಾಗಿ ಕಲ್ತ್ಕೊಂಡೆ. I was able to control the bike whenever it was, whenever the rear wheel locked, right? So I was able to control it. So ನಿಮಗೆ ಕಂಟ್ರೋಲಿಂಗ್ ಬರಬೇಕು. ಅದಕ್ಕೆ ನಾನು ಕ್ವಿಕ್ ಇದು ಅಪ್ ಶಿಫ್ಟಿಂಗ್ ಡೌನ್ ಶಿಫ್ಟಿಂಗ್ ಕ್ಲಚ್ಲೆಸ್ಸು ನಾನು ಫೋರ್ತ್ ಇಯರ್ ಫಿಫ್ತ್ ಇಯರಲ್ಲಿ ಇಟ್ಕೊಂಡಿದ್ದು. ಸೊ ಇದು ಸ್ವಲ್ಪ ಟೆಕ್ನಿಕಲ್ ಡೌನ್ ಶಿಫ್ಟು. ಕೆಲಸ ಸಿಂಪಲ್ಲು, ಬಟ್ ಸ್ವಲ್ಪ ಟೆಕ್ನಿಕಲ್ ಅಷ್ಟೇ, ಇನ್ನೇನಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಇವಾಗ ನಾನು I think fourth ಇಯರೆಲ್ಲ fifth ಇಯರೆಲ್ಲ ಇದ್ದೀನಿ, 4000 RPM ಅಲ್ಲಿ ಇದ್ದೀನಿ, 40 ಸ್ಪೀಡು, 40-50 ಸ್ಪೀಡು. ಇದರಿಂದ ಒಂದು ಗೇರ್ ಶಿಫ್ಟ್ ಡೌನ್ ಮಾಡಬೇಕಂದ್ರೆ ನಾನು 5000 RPM ಹತ್ರ ಹೋಗಬೇಕು. ಅವಾಗ ನೀವು 50% ಥ್ರಾಟಲ್ಲೇ ಕೊಡಬೇಕು, ಜಾಸ್ತಿನೂ ಕೊಡಬಾರ್ದು ಕಮ್ಮಿನೂ ಕೊಡಬಾರ್ದು.
ಹಾಗೆ ನೀವು ಜಾಸ್ತಿ ಕೊಟ್ರಾ ಪುಷ್ ಮಾಡುತ್ತೆ ಮುಂದ್ಗಡೆ ಜರ್ಕು, ಕಮ್ಮಿ ಕೊಟ್ರಾ ಮುಂದ್ಗಡೆ ಹೆಂಗೆ ಜರ್ಕ್ ಹೊಡಿತೀರ, ಜಾಸ್ತಿ ಕೊಟ್ರಾ ಹಿಂದ್ಗಡೆ ಹೆಂಗೆ ಜರ್ಕ್ ಹೊಡಿತೀರ. So you should be perfect. ಹೋಗ್ತಾ ಇರ್ತೀರ ನೋಡಿ, ಇವಾಗ ಹಿಂಗಿರುತ್ತೆ ಹಂಗೆ ನೋಡಿ, ಜರ್ಕೇ ಗೊತ್ತಾಗಿಲ್ಲ ನಾನು ಡೌನ್ ಶಿಫ್ಟ್ ಮಾಡಿದ್ರು, ಹಂಗಿರಬೇಕು. ನೋಡಿಕೊಂಡು ಕರೆಕ್ಟಾಗಿ ನೀವು ಥ್ರಾಟಲ್ ಪ್ಲೇದಲ್ಲೇ ಇದು ಎಲ್ಲ ಗೇಮು. ನಿಮ್ಮ ಕೈ ಎಷ್ಟು ಚೆನ್ನಾಗಿರುತ್ತೋ, ಬಾಯ್ಸ್ಗೆ ಎಲ್ಲ ಆಲ್ ಅಫ್ಕೋರ್ಸ್ ಕೈ ಚೆನ್ನಾಗೇ ಇರುತ್ತೆ, ಇಲ್ಲ ಅಂದರೆ ಹೆಂಗೆ ಬಾಯ್ಸ್ದು ಅದೊಂದು ವೆಪನ್ನು ಕೈ. ಸೊ ಚೆನ್ನಾಗೇ ಇರುತ್ತೆ, I hope. So ನೀವು ಟ್ರೈ ಮಾಡಬೇಕು ಇದು ಅಂದರೆ ನೋಡ್ಕೊಂಡು ಟ್ರೈ ಮಾಡಿ. ಎಷ್ಟು RPMಗೆ ಹೋಗಬೇಕು, ನಿಮ್ಮ RPM ರೇಂಜಲ್ಲಿ ಅದು ಎಷ್ಟು RPM ಎಷ್ಟು ಪರ್ಸೆಂಟೇಜ್ ಅಂತ ಕ್ಯಾಲ್ಕುಲೇಟ್ ಮಾಡಿಕೊಂಡು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಒಂದೊಂದು ಫಸ್ಟ್ ಟೈಮ್ ಬರೋದಿಲ್ಲ, ಇದೇನಿದ್ರು ಒಂದು ಅಟ್ಲೀಸ್ಟ್ ಒಂದು 6 ತಿಂಗಳು 7 ತಿಂಗಳು 10 ತಿಂಗಳು ಮಾಡಿಲ್ಲ ಅಂದರೆ ಪರ್ಫೆಕ್ಟ್ ಬರೋಲ್ಲ. ನಾನೇ 1.5 ವರ್ಷ 2 ವರ್ಷ ಮಾಡಾದ್ಮೇಲೆ ನಾವು I can anywhere any gear at any rev RPM I can rev match it. ಹಂಗೆ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಗೇರ್ ಬಾಕ್ಸ್ ಮೇಲೆ ತುಂಬ ಹೆವಿ ಲೋಡ್ ಬೀಳುತ್ತೆ ಇದು. ಅದಕ್ಕೆ ಫಸ್ಟ್ ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಒಂದು 30-40 ಸ್ಪೀಡಿಂದ ಸ್ಟಾರ್ಟ್ ಮಾಡಿ, ಆಮೇಲೆ 50-60 ಹೋಗಿ 70, 80, 100 ಹಾಗೆ ಹೋಗ್ತಾ ಇರಿ, ನಿಧಾನಕ್ಕೆ ಬಿಲ್ಡ್ ಮಾಡ್ಕೊಂಡು ಆರಾಮಾಗುತ್ತೆ. ಸಿಂಪ್ಲಿಫೈ ಫಾರ್ಮ್ಸ್ ಏನೇನೋ ಬಂದ್ಬಿಟ್ಟಿದೆ ಗುರು corporate. So down shifting and up shifting ಗೊತ್ತಾಯ್ತಲ್ಲ, ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ಸಲ್ಲಿ ಏನೇ ಡೌಟ್ ಇದ್ದರೆ ನನ್ನ ಕೇಳಿ. I am always there to reply to that comment. ನಾನು ನೋಡಿದ ತಕ್ಷಣ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಎಲ್ಲ ಕಮೆಂಟ್ಸ್ಗೂ. If they are asking anything useful, anything doubt, ನಾನು 100% ನಾನು ಹೆಲ್ಪ್ ಮಾಡ್ತೀನಿ. ಇಲ್ಲ ಇದು ಗೊತ್ತಾಗಿಲ್ಲ ಅಣ್ಣ, ಇನ್ನೊಂದು ಸತಿ ತೋರಿಸ್ಬಿಡಿ, ಮಗ ಇದು ಗೊತ್ತಾಗಿಲ್ಲ, ತಮ್ಮ ಇದು ಗೊತ್ತಾಗಿಲ್ಲ ಅಂತ ಕೇಳಿ, 100% ನಾನು ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ, ತೋರಿಸ್ತೀನಿ ಗಾಡಿಯಲ್ಲಿ. ಸೊ ಇದು up shifting and down shifting. Main up ಶಿಫ್ಟಿಂಗಲ್ಲಿ ನೀವು ಥ್ರಾಟಲ್ ಬಿಟ್ಬಿಟ್ಟು ಅಪ್ ಶಿಫ್ಟ್ ಮಾಡಬೇಕು, that should be quick. Down ಶಿಫ್ಟಿಂಗಲ್ಲಿ ನೀವು ಥ್ರಾಟಲ್ ಕೊಟ್ಟು ನೀವು ಡೌನ್ ಶಿಫ್ಟ್ ಮಾಡಿದ ತಕ್ಷಣ ಥ್ರಾಟಲ್ ಪರ್ಫೆಕ್ಟ್ ಪರ್ಸೆಂಟೇಜಲ್ಲಿ ಕೊಡಬೇಕು. ಅದೇ ಅದು ಬಿಟ್ಟು ನೀವು ಇವಾಗ ನಾನು ಫೋರ್ತ್ ಗೇರಲ್ಲಿದ್ದೀನಿ, 30 kilometre speed 3000 RPM ಅಂದ್ಕೊಳ್ಳಿ. ಸೊ ನಾನು ಥರ್ಡ್ ಗೇರಲ್ಲಿ ಅದೇ ಸ್ಪೀಡ್ ಹೋಗ್ಬೇಕಾದ್ರೆ 4000 RPM ಹೋಗ್ಬೇಕು ಅಂದ್ಕೊಳ್ಳಿ. ಸೊ ನೀವು 40% ಥ್ರಾಟಲ್ ಕೊಡಬೇಕು. ಅದು ಬಿಟ್ಟು 50 ಕೊಟ್ಟರೆ ಎಳೆಯುತ್ತೆ ಗಾಡಿ ಮುಂದೆ. ಸೊ ಅದೆಲ್ಲ ಇರೋದೆ, ಜರ್ಕ್ಸು ಬರೋದೆ. You will definitely learn from it, don't worry. ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ, ಬೀಳ್ಬೇಡಿ ಎಲ್ಲೂ, ಬಿದ್ದರೂ ಮತ್ತೆ ಎದ್ಬಿಟ್ಟು ಮತ್ತೆ ಟ್ರೈ ಮಾಡಿ. ಓಕೆ, ಟಾಟಾ, ಬಾಯ್ ಬಾಯ್, ಬರಲಾ? ನೆಕ್ಸ್ಟ್ ವಿಡಿಯೋಲ್ಲಿ ರೆವ್ ಮ್ಯಾಚಿಂಗ್ ಅದು ನಾಳೆ ಬೆಳಗ್ಗೆ, ಇವತ್ತಾಗಲ್ಲ.
ಇವತ್ತು ಟಾಟಾ ಬಾಯ್ ಬಾಯ್, ಹೋಗಿ ಮಲ್ಕೊಂಡ್ಬಿಡ್ತೀನಿ ತಿನ್ಬಿಟ್ಟು ಮಸ್ತಾಗಿ.